ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಕಲಬುರಗಿಯಲ್ಲಿ ಸಚಿವ Priyank Kharge ವಿರುದ್ಧ ಪ್ರತಿಭಟನೆ ಜೋರಾಗಿದೆ. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಹೈ ಡ್ರಾಮಾ ನಡೆದಿರೋದು. Priyank Kharge ರಾಜೀನಾಮೆಗೆ ಬಿಜೆಪಿ ಸಂಗ್ರಾಮವನ್ನೇ ಸಾರಿದೆ. ಪ್ರಿಯಾಂಕ್ ಮನೆ ಮುತ್ತಿಗೆಗೂ ಮುನ್ನ ಬಿಜೆಪಿಗರನ್ನ ಅರೆಸ್ಟ್ ಮಾಡುವ ಕೆಲಸ ಆಗಿದೆ. ಐವಾನ್ ಶಾಹಿ ರಸ್ತೆಯಲ್ಲಿ ಪೊಲೀಸರು ಈ ಎಲ್ಲ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ.
ರವಿ ಅವರನ್ನು ಕೂಡ ಈಗ ಎಳ್ಕೊಂಡು ಹೋಗುವಂತ ಪ್ರಯತ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಬಸ್ನಲ್ಲಿ ಅವರನ್ನ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇರುವಂತ ದೃಶ್ಯ ಕೂಡ ನೋಡ್ತಾ ಇರುವಂತದ್ದು.
ಪೊಲೀಸರ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೇರ ದೃಶ್ಯಾವಳಿಗಳಲ್ಲಿ ತಾವೀಗ ಗಮನಿಸ್ತಾ ಇದ್ದೀರಿ ಸದ್ಯಕ್ಕೆ ಕಲಬುರಗಿಯಲ್ಲಿನ ಪರಿಸ್ಥಿತಿಯನ್ನ.
ಒಂದ್ ರೀತಿಯಾದಂತ ಈಗಾಗಲೇ ಏನು ಹೈ ಡ್ರಾಮಾ ಸೃಷ್ಟಿಯಾಗಿರುವಂತದ್ದು ಕೂಡ ಕಂಡು ಬರ್ತಾ ಇರುವಂತದ್ದು.
Priyank Kharge ಅವ್ರನ್ನ ಎಲ್ಲಿವರೆಗೆ ರಾಜೀನಾಮೆ ಕೊಡಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇರಿ ಒಂದ್ ನಿಮಿಷ, ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಅವ್ರು ಈ ಹೋರಾಟಕ್ಕೆ ಒಂದು ಕುಚೋದ್ಯವನ್ನ ಮಾಡಿದ್ದಾರೆ. ಏನು ಅಂತಂದ್ರೆ, ನಾನು ಅಂಗಿ ಹರಿದ್ರು ಕೂಡ
ನ್ಯಾಯ ಸಿಗಬೇಕು. ಸಚಿನ್ ಪಾಂಚಾಳ್ ಆತ್ಮಹತ್ಯೆಗೆ ಕಾರಣರಾದವರು ಬಂಧನ ಆಗಬೇಕು. ಸುಪಾರಿ ಕೊಟ್ಟವರು ಯಾರು ಅನ್ನೋದು ಪತ್ತೆ ಆಗಬೇಕು. ಸಿಬಿಐ ತನಿಖೆ ಆಗಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ.
ನೀವು ಮುತ್ತಿಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀರಿ, ಅವ್ರು ಬಿಡ್ತಾ ಇಲ್ಲ, ಏನ್ ಹೇಳ್ತೀರಾ ಸರ್?
ಹೋರಾಟ ಪ್ರಜಾಪ್ರಭುತ್ವದಲ್ಲಿ ಪೊಲೀಸ್ ಬಲದ ಮೇಲೆ ಹೋರಾಟ ಹತ್ತಿಕ್ಕಕ್ಕಾಗಲ್ಲ. ಜನರಿಗೆ ಏನ್ ಸಂದೇಶ ಹೋಗ್ಬೇಕು ಹೋಗಿದೆ. ಜನ ತಿರುಗಿ ಬೀಳ್ತಾರೆ. ಒಬ್ಬ ಮಾತ್ರ ಅಲ್ಲ, ಸಚಿನ್ ಪಾಂಚಾಳ್, ರುದ್ರೇಶ್ ಯಡವಣ್ಣನವರ್, ಚಂದ್ರಶೇಖರನ್, ಪರಶುರಾಮ್ ನಾಯಕ್, ಇವರೆಲ್ಲರ ಸಾವಿಗೆ ನ್ಯಾಯ ಸಿಗಬೇಕು.
ಸರ್, ಈಗ ಅವರು ರಾಜೀನಾಮೆ ಕೊಡೋದಿಲ್ಲ ಅನ್ನುವಂತ ಒಂದು ಡಿಸೈಡ್ ಮಾಡ್ಬಿಟ್ಟು
ಪಾಪ ಪೊಲೀಸ್ನವರು Priyank Kharge ಅವರಿಗೆ ಎದುರ್ಕೊಂಡ್ಬಿಟ್ಟಿದ್ದಾರೆ. ಆ Priyank Kharge ಅವರಿಗೆ ಎದುರ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಹೆದರಿಕೆಯಿಂದ ಇದೆಲ್ಲ ಮಾಡ್ತಿದ್ದಾರೆ. ಪಾಪ ನೋಡಿ, ಆ Priyank Kharge ಅವ್ರಿಗೇನೆ ಅವ್ರಿಗೆ ಭಯ ಇಲ್ಲ. ಯಾರು ಬೇಕಾದ್ರೂ ಬರ್ರಿ ನಮ್ಮ ಮನೆಗೆ, ಎಳ್ನೀರು ಇಟ್ಟಿದ್ದೀನಿ, ಮಜ್ಜಿಗೆ ಇಟ್ಟಿದ್ದೀನಿ, ಕಾಫಿ ಟೀ ಇಟ್ಟಿದ್ದೀನಿ ಅಂತ. ಅರೆ ಊಟ ಇಟ್ಟಿದ್ದೀನಿ ಅಂತ ಹೇಳಲ್ಲ, ಯಾಕೆ ಅಂತಂದ್ರೆ ಬಹಳ ಕಾಸ್ಟ್ಲಿ ಆಗುತ್ತಲ್ಲ ಅದು. ಆ ಕಾರಣಕ್ಕೆ ಅವರು ಅವ್ರ ಜೀವನದಲ್ಲಿ ಯಾರಿಗೋ ಎಳ್ನೀರು ಮಜ್ಜಿಗೆ ಕೊಟ್ಟಿದ್ದೇ ಇಲ್ಲ. ಅಟ್ಲೀಸ್ಟ್ ಈ ಪ್ರಥಮ ಬಾರಿಗೆ ಅದನ್ನು ಹೇಳಾದ್ರೂ ಹೇಳಿದ್ದಾರೆ. ನಾನು ಹೇಳಿದ್ದೀನಿ ಅವ್ರಿಗೆ, ನಮಗೆ ಕೊಡೋದು ಇರ್ಲಪ್ಪ, ನಾವು ಹೆಂಗೋ ಮಾಡ್ಕೊಳ್ತೀವಿ, ನಿಮ್ಮ ಮನೆ ಹತ್ರ ಬಂದು ನಿಂತ್ಕೊಳ್ಳೋ ಬಡವರಿಗೆ ಒಂದಷ್ಟು ನೀರು ಕೊಟ್ಟು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಓಂ ಪ್ರಕಾಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಓಂ ಪ್ರಕಾಶ್, ಗಮನಿಸ್ತಾ ಇದ್ದೀವಿ ಬಿಜೆಪಿ ವರ್ಸಸ್ congress ಅನ್ನುವಂತಹ ಪರಿಸ್ಥಿತಿ ಕಲಬುರಗಿಯಲ್ಲಿ. ಈಗ ಬಿಜೆಪಿ ಅವರನ್ನ ರಸ್ತೆ ಮಧ್ಯದಲ್ಲಿಯೇ ವಶಕ್ಕೆ ಪಡೆದಿರುವ ವಿಚಾರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇರೋದು. ಏನ್ ಹೇಳ್ತಾರೆ ಬಿಜೆಪಿಯ ನಾಯಕರು?
ಅವರನ್ನ ಶ್ರೀಪಾದ್ ಪಾಟೀಲ್, ಸಚಿವ Priyank Kharge ರಾಜೀನಾಮೆಗೆ ಆಗ್ರಹಿಸಿ ಇವತ್ತು Priyank Kharge ಮನೆಗೆ ಮುತ್ತಿಗೆ ಹಾಕೋಕೆ ಹೊರಟಂತ ಬಿಜೆಪಿ ನಾಯಕರನ್ನ ಬಂಧಿಸುವಂತ ಕೆಲಸ ಮಾಡಿರೋದಕ್ಕೆ ಬಿಜೆಪಿಯ ಎಲ್ಲ ನಾಯಕರು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಬಿಜೆಪಿ ನಾಯಕರು ಮನೆಗೆ ಬಂದ್ರೆ ತಂಪು ಪಾನೀಯ ಎಲ್ಲ ಕೊಡ್ತೇನೆ ಅಂತ ಹೇಳಿದಂಥವ್ರು ಮನೆಯಲ್ಲೇ ಎಲ್ಲ ಓಡಿ ಹೋಗಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಆಕ್ರೋಶ ಹೊರ ಹಾಕಿರುವಂಥದ್ದು. ಅದಲ್ಲದೆ ಅವರ ಮನೆಗೆ ಹೊರಟಿರುವಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಅಂದ್ರೆ ಜಗತ್ ಸರ್ಕಲ್ ನಿಂದ ಆರಂಭವಾದಂತಹ ಪ್ರತಿಭಟನೆ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಿಂದ ಏನು ಐವನ್ಶಾಹಿ ಬಡಾವಣೆಗೆ ಎತ್ತ ತೆರಳ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲೇ ತಡೆ ಹಿಡಿದು ಪೊಲೀಸರು ಎಲ್ಲ ಬಿಜೆಪಿಯ ನಾಯಕರನ್ನ ಬಂಧಿಸುವಂತ ಕೆಲಸ ಮಾಡಿರುವಂತದ್ದು. ಬಂಧಿಸಿ ಅವರನ್ನ ಕಲಬುರಗಿಯ DR ಗ್ರೌಂಡ್ಗೆ ತಂದು ಅಲ್ಲಿ ಏನು ಬಂಧನದ ಪ್ರೋಸೆಸ್ ಅನ್ನ ಮಾಡಿರುವಂತದ್ದು. ಹಾಗಾಗಿ ಪೊಲೀಸರನ್ನ ಬಿಟ್ಟು ಒಂದ್ ಕಡೆ ಇವರು ಬಂಧನ ಮಾಡೋದಕ್ಕೆ ಅಂತಂದ್ರೆ ಮತ್ತೊಂದ್ ಕಡೆ ಮನೆಗೆ ಬಂದವರಿಗೆ ಏನು ತಂಪು ಪಾನೀಯನ ಕೊಡ್ತೇನೆ ಅನ್ನುವಂತ ಮಾತನ್ನ ಹೇಳಿರುವಂತ Priyank Kharge ಎಲ್ಲಿ ಓಡಿ ಹೋಗಿದ್ದಾರೆ ಅನ್ನುವಂತ ಆಕ್ರೋಶ ಕೂಡ ಹೊರಹಾಕಿರುವಂತದ್ದು. ಒಂದು ಕಡೆ ಈಗ ಬಿಜೆಪಿ ಮತ್ತೆ congress ನಡುವೆ ಏನು ಈ ಒಂದು ವಾರ್ ಜೋರಾಗಿರುವಂತದ್ದು. ಸಚಿವ Priyank Kharge ರಾಜೀನಾಮೆ ಕೊಡದೆ ಹೋದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಗ್ರವಾದಂತ ಹೋರಾಟವನ್ನ ನಡೆಸ್ತೇವೆ ಅನ್ನುವಂತ ಎಚ್ಚರಿಕೆಯ ಮತ್ತೆ ಎಲ್ಲ ನಾಯಕರು ಕೂಡ ಹೇಳಿರುವಂತದ್ದು. R Ashok, CT Ravi, Chalavadi Narayana Swamy ಸೇರಿದಂತೆ ಸಾವಿರಾರು ಜನ ಇವತ್ತು ಏನು ದೊಡ್ಡ ಪ್ರಮಾಣದಲ್ಲಿ ಅದರಲ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೋಟೆಯಲ್ಲಿ ರಣಕಹಳೆಯನ್ನ ಮೊಳಗಿಸಿರುವಂತದ್ದು.
okay,
ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಕಲಬುರಗಿಯಲ್ಲಿ ಸಚಿವ Priyank Kharge ವಿರುದ್ಧ ಪ್ರತಿಭಟನೆ ಜೋರಾಗಿದೆ. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಹೈ ಡ್ರಾಮಾ ನಡೆದಿರೋದು. Priyank Kharge ರಾಜೀನಾಮೆಗೆ ಬಿಜೆಪಿ ಸಂಗ್ರಾಮವನ್ನೇ ಸಾರಿದೆ. ಪ್ರಿಯಾಂಕ್ ಮನೆ ಮುತ್ತಿಗೆಗೂ ಮುನ್ನ ಬಿಜೆಪಿಗರನ್ನ ಅರೆಸ್ಟ್ ಮಾಡುವ ಕೆಲಸ ಆಗಿದೆ. ಐವಾನ್ ಶಾಹಿ ರಸ್ತೆಯಲ್ಲಿ ಪೊಲೀಸರು ಈ ಎಲ್ಲ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ.
ರವಿ ಅವರನ್ನು ಕೂಡ ಈಗ ಎಳ್ಕೊಂಡು ಹೋಗುವಂತ ಪ್ರಯತ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಬಸ್ನಲ್ಲಿ ಅವರನ್ನ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇರುವಂತ ದೃಶ್ಯ ಕೂಡ ನೋಡ್ತಾ ಇರುವಂತದ್ದು.
ಪೊಲೀಸರ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೇರ ದೃಶ್ಯಾವಳಿಗಳಲ್ಲಿ ತಾವೀಗ ಗಮನಿಸ್ತಾ ಇದ್ದೀರಿ ಸದ್ಯಕ್ಕೆ ಕಲಬುರಗಿಯಲ್ಲಿನ ಪರಿಸ್ಥಿತಿಯನ್ನ.
ಒಂದ್ ರೀತಿಯಾದಂತ ಈಗಾಗ್ಲೇ ಏನು ಹೈ ಡ್ರಾಮಾ ಸೃಷ್ಟಿಯಾಗಿರುವಂತದ್ದು ಕೂಡ ಕಂಡು ಬರ್ತಾ ಇರುವಂತದ್ದು.
Priyank Kharge ಅವ್ರನ್ನ ಎಲ್ಲಿವರೆಗೆ ರಾಜೀನಾಮೆ ಕೊಡಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇರಿ ಒಂದ್ ನಿಮಿಷ, ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಅವ್ರು ಈ ಹೋರಾಟಕ್ಕೆ ಒಂದು ಕುಚೋದ್ಯವನ್ನ ಮಾಡಿದ್ದಾರೆ. ಏನು ಅಂತಂದ್ರೆ, ನಾನು ಅಂಗಿ ಹರಿದ್ರು ಕೂಡ
ನ್ಯಾಯ ಸಿಗಬೇಕು. ಸಚಿನ್ ಪಾಂಚಾಳ್ ಆತ್ಮಹತ್ಯೆಗೆ ಕಾರಣರಾದವರು ಬಂಧನ ಆಗಬೇಕು. ಸುಪಾರಿ ಕೊಟ್ಟವರು ಯಾರು ಅನ್ನೋದು ಪತ್ತೆ ಆಗಬೇಕು. ಸಿಬಿಐ ತನಿಖೆ ಆಗಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ.
ನೀವು ಮುತ್ತಿಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀರಿ, ಅವ್ರು ಬಿಡ್ತಾ ಇಲ್ಲ, ಏನ್ ಹೇಳ್ತೀರಾ ಸರ್?
ಹೋರಾಟ ಪ್ರಜಾಪ್ರಭುತ್ವದಲ್ಲಿ ಪೊಲೀಸ್ ಬಲದ ಮೇಲೆ ಹೋರಾಟ ಹತ್ತಿಕ್ಕಕ್ಕಾಗಲ್ಲ. ಜನರಿಗೆ ಏನ್ ಸಂದೇಶ ಹೋಗ್ಬೇಕು ಹೋಗಿದೆ. ಜನ ತಿರುಗಿ ಬೀಳ್ತಾರೆ. ಒಬ್ಬ ಮಾತ್ರ ಅಲ್ಲ, ಸಚಿನ್ ಪಾಂಚಾಳ್, ರುದ್ರೇಶ್ ಯಡವಣ್ಣನವರ್, ಚಂದ್ರಶೇಖರನ್, ಪರಶುರಾಮ್ ನಾಯಕ್, ಇವರೆಲ್ಲರ ಸಾವಿಗೆ ನ್ಯಾಯ ಸಿಗಬೇಕು.
ಸರ್, ಈಗ ಅವರು ರಾಜೀನಾಮೆ ಕೊಡೋದಿಲ್ಲ ಅನ್ನುವಂತ ಒಂದು ಡಿಸೈಡ್ ಮಾಡ್ಬಿಟ್ಟು.
ಪಾಪ ಪೊಲೀಸ್ನವರು Priyank Kharge ಅವರಿಗೆ ಎದುರ್ಕೊಂಡ್ಬಿಟ್ಟಿದ್ದಾರೆ. ಆ Priyank Kharge ಅವರಿಗೆ ಎದುರ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಹೆದರಿಕೆಯಿಂದ ಇದೆಲ್ಲ ಮಾಡ್ತಿದ್ದಾರೆ. ಪಾಪ ನೋಡಿ, ಆ Priyank Kharge ಅವ್ರಿಗೇನೆ ಅವ್ರಿಗೆ ಭಯ ಇಲ್ಲ. ಯಾರು ಬೇಕಾದ್ರೂ ಬರ್ರಿ ನಮ್ಮ ಮನೆಗೆ, ಎಳ್ನೀರು ಇಟ್ಟಿದ್ದೀನಿ, ಮಜ್ಜಿಗೆ ಇಟ್ಟಿದ್ದೀನಿ, ಕಾಫಿ ಟೀ ಇಟ್ಟಿದ್ದೀನಿ ಅಂತ. ಅರೆ ಊಟ ಇಟ್ಟಿದ್ದೀನಿ ಅಂತ ಹೇಳಲ್ಲ, ಯಾಕೆ ಅಂತಂದ್ರೆ ಬಹಳ ಕಾಸ್ಟ್ಲಿ ಆಗುತ್ತಲ್ಲ ಅದು. ಆ ಕಾರಣಕ್ಕೆ ಅವರು ಅವ್ರ ಜೀವನದಲ್ಲಿ ಯಾರಿಗೋ ಎಳ್ನೀರು ಮಜ್ಜಿಗೆ ಕೊಟ್ಟಿದ್ದೇ ಇಲ್ಲ. ಅಟ್ಲೀಸ್ಟ್ ಈ ಪ್ರಥಮ ಬಾರಿಗೆ ಅದನ್ನು ಹೇಳಾದ್ರೂ ಹೇಳಿದ್ದಾರೆ. ನಾನು ಹೇಳಿದ್ದೀನಿ ಅವ್ರಿಗೆ, ನಮಗೆ ಕೊಡೋದು ಇರ್ಲಪ್ಪ, ನಾವು ಹೆಂಗೋ ಮಾಡ್ಕೊಳ್ತೀವಿ, ನಿಮ್ಮ ಮನೆ ಹತ್ರ ಬಂದು ನಿಂತ್ಕೊಳ್ಳೋ ಬಡವರಿಗೆ ಒಂದಷ್ಟು ನೀರು ಕೊಟ್ಟು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಓಂ ಪ್ರಕಾಶ್, ಈಗ ನೇರ ಸಂಪರ್ಕ.